ಸರ್, ಇವತ್ತು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನನ್ನ ಗುರುಗಳಾದ, ರಾಜಕೀಯ ಗುರುಗಳಾದ DK Suresh ಅಣ್ಣನವ್ರನ್ನ ಭೇಟಿಯಾಗಿ ಅವ್ರ ಆಶೀರ್ವಾದ ಪಡೆದು ಬಂದಿದ್ದೀನಿ. ಕಾಂಗ್ರೆಸ್ ಲೀಡರ್ಗಳಲ್ಲಿ, ಕಾರ್ಯಕರ್ತರಾಗಲಿ ಎಲ್ಲ ನನಗೆ ವಿಶ್ ಮಾಡಿದ್ದಾರೆ, ಕ್ಷೇತ್ರದಿಂದ ವಿಶ್ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದ ಹೇಳ್ತಾ ಸದಾಕಾಲ ನಾನು ಅವ್ರ ಜೊತೆ ಇರ್ತೀನಿ ಅಂತ ನಾನು ಈ ಮುಖಾಂತರ, ನಿಮ್ಮ ವಾಹಿನಿ ಮುಖಾಂತರ ನಾನು ಕೇಳ್ಕೊತೀನಿ. ನಮ್ಮ ಇಡೀ ಇಂಡಿಯಾದಲ್ಲೇ DK Suresh ಅತಿ ಹೆಚ್ಚು ಮತದಿಂದ ಗೆಲ್ಲಿಸಬೇಕು ಬೆಂಗಳೂರು ಗ್ರಾಮಾಂತರದಲ್ಲಿ ಅಂತ ನಾವೆಲ್ಲ ತೀರ್ಮಾನ ಮಾಡಿ ಪಣ ತೊಟ್ಟಿದ್ದೀರಿ.
ಕಿರಣ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೂ ದೇವರು ಆಯುಷ್ಯ, ಆರೋಗ್ಯ, ಯಶಸ್ಸು ಎಲ್ಲ ಕೊಟ್ಟು ಕಾಪಾಡಬೇಕು ಅವ್ರಿಗೆ.
ತಮಗೆ ಹುಟ್ಟುಹಬ್ಬದ ಶುಭಾಶಯಗಳು ಸರ್. ದೇವರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಮ್ಮ ಚಾನಲ್ ವತಿಯಿಂದ ತಮಗೆ ವಿಶ್ ಮಾಡ್ತಾ ಇದ್ದೀವಿ ಸರ್.
ಧನ್ಯವಾದಗಳು
ಸರ್. ಈ ಶುಭ ಸಂದರ್ಭದಲ್ಲಿ ತಾವು ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್ ನಮ್ಮ ಮುಂದೆ?
ಸರ್. ಇವತ್ತು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನನ್ನ ಗುರುಗಳಾದ, ರಾಜಕೀಯ ಗುರುಗಳಾದ DK Suresh ಅಣ್ಣನವ್ರನ್ನ ಭೇಟಿಯಾಗಿ ಅವ್ರ ಆಶೀರ್ವಾದ ಪಡೆದು ಬಂದಿದ್ದೀನಿ. ಅದೇ ರೀತಿ ನಮ್ಮ ತಂದೆ ಸಮಾನರಾದ ಹನುಮಂತರಾಯಪ್ಪನವರು ಕರೆ ಮುಖಾಂತರ ಫೋನ್ ಮಾಡಿದ್ದಾರೆ, ಅವರು ವಿಶ್ ಮಾಡಿದ್ದಾರೆ, ನಾನು ಧನ್ಯವಾದ ಸಲ್ಲಿಸಿದ್ದೀನಿ. ಮೇಡಮ್ಮು ಕುಸುಮಾ ಮೇಡಮು ಫೋನ್ ಮಾಡಿದರು, ಅವರು ಧನ್ಯವಾದ ಹೇಳಿದ್ದೀನಿ. ಈ ಎಲ್ಲ ವಾರ್ಡ್ನ ನನ್ನ ಲೀಡರ್ಗಳಾಗಲಿ, ಕಾಂಗ್ರೆಸ್ ಲೀಡರ್ಗಳಾಗಲಿ, ಕಾರ್ಯಕರ್ತರಾಗಲಿ ಎಲ್ಲ ನನಗೆ ವಿಶ್ ಮಾಡಿದ್ದಾರೆ, ಕ್ಷೇತ್ರದಿಂದ ವಿಶ್ ಮಾಡಿದ್ದಾರೆ ಎಲ್ಲ ಪ್ರಮುಖ ಮುಖಂಡರುಗಳು. ಅವ್ರಿಗೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದ ಹೇಳ್ತಾ, ಹಾಗೂ ನಾನು ಇಲ್ಲಿರೋ ಜಾಲಹಳ್ಳಿಯಲ್ಲಿರೋ ಎಲ್ಲ ನನ್ನ ಕಾರ್ಯಕರ್ತರಿಗೆ ನಾನು ಚಿರಋಣಿಯಾಗಿ ಅವರ ಸೇವೆಯಲ್ಲಿ ಸದಾಕಾಲ ನಾನು ಅವ್ರ ಜೊತೆ ಇರ್ತೀನಿ ಅಂತ ನಾನು ಈ ಮುಖಾಂತರ, ನಿಮ್ಮ ವಾಹಿನಿ ಮುಖಾಂತರ ನಾನು ಕೇಳ್ಕೊತೀನಿ.
ಸರ್, ಭಾಳಷ್ಟು ಸಮಾಜ ಸೇವೆ ಮಾಡ್ಕೊಂಡು ಬಂದಿದ್ದೀರಾ, ಪಕ್ಷದಲ್ಲಿ ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತಾ ಇದ್ದೀರಾ. ಸೊ ಇದಕ್ಕೆಲ್ಲ ಪ್ರೇರಣೆ ಯಾರು ಸರ್ ತಮಗೆ?
ಸರ್, ಇದಕ್ಕೆ ಪ್ರೇರಣೆ ನಮ್ಮ ಸಂಸದರಾದ DK Suresh ಅಣ್ಣವರು ಹಾಗೂ ನಮ್ಮ ಕುಸುಮಾ ಹನುಮಂತರಾಯಪ್ಪ ಯುವ ನಾಯಕಿ, RR ನಗರ ಯುವ ನಾಯಕಿ ಕುಸುಮಾ ಹನುಮಂತರಾಯಪ್ಪ ಅವರು ನಮಗೆ ಭಾರಿ ಇದನ್ನು ಸಪೋರ್ಟ್ ಮಾಡಿ ನಮಗೆ ಇಲ್ಲಿ ಯುವಕರನ್ನ ಮುಂಚೂಣಿಯಲ್ಲಿ ಹಾಗೂ ಮಹಿಳೆಯರನ್ನ ಮುಂಚೂಣಿಯಾಗಿ ಈ ಥರ ಕಾರ್ಯಕ್ರಮ ಮಾಡೋಕ್ಕೆ ಈ ಥರ ಪ್ರೋತ್ಸಾಹ ಮಾಡ್ತಾಯಿದ್ದಾರೆ.
ಓಕೆ ಓಕೆ ಸರ್, ಈಗ ಇನ್ನೇನು MP ಸಂಸದರ ಚುನಾವಣೆ ಬರ್ತಿದೆ. ಸೊ ಲೋಕಸಭಾ ಚುನಾವಣೆಯಲ್ಲಿ ಯಾವ ರೀತಿ ಇಲ್ಲೆಲ್ಲ ನೀವು ಸಂಘಟನೆಯಲ್ಲಿ ತೊಡಗಿಸ್ಕೊಂಡಿದ್ದೀರಾ ಸರ್?
ಸರ್, ಈಗಾಗಲೇ ನಾವು ಒಂದು 2-3 ಮೀಟಿಂಗ್ ಮಾಡಿದ್ದೀರಿ.
ಓಕೆ.
ಬೂತ್ ಮಟ್ಟದಲ್ಲಿ ಕೆಲಸ ಮಾಡಿ ನಮ್ಮ ಇಡೀ ಇಂಡಿಯಾದಲ್ಲೇ DK Suresh ಅತಿ ಹೆಚ್ಚು ಮತದಿಂದ ಗೆಲ್ಲಿಸಬೇಕು ಬೆಂಗಳೂರು ಗ್ರಾಮಾಂತರದಲ್ಲಿ ಅಂತ ನಾವೆಲ್ಲ ತೀರ್ಮಾನ ಮಾಡಿ ಪಣ ತೊಟ್ಟಿದ್ದೀರಿ.
ಹ್ಞೂ
DK Suresh ಅವರು ಮತ್ತೆ MP ಆಗಿ ಗೆದ್ದು ಬರ್ತಾರೆ.
ಓಕೆ, ಇಲ್ಲಿ ಈ ಒಂದು ಜಾಲಹಳ್ಳಿ ಭಾಗದಲ್ಲಿ ನಿಮ್ಮ ಒಂದು ನೇತೃತ್ವದಲ್ಲಿ ಎಷ್ಟು ಲೀಡ್ ಬರಬೇಕು ಅಂತ ತಾವು ಆಲ್ರೆಡಿ ಕ್ಯಾಲ್ಕುಲೇಷನ್ ಹಾಕ್ಕೊಂಡಿದ್ದೀರಾ ಸರ್?
ಸರ್, ಮೊದಲು ಹೋದ ಸತಿ ಏನು ಲೀಡ್ ಬಂದಿತ್ತು MP sir 2018 ಇದರಲ್ಲಿ ಸಮ್ಮಿಶ್ರ ಸರ್ಕಾರ ಇದ್ದಾಗ ಏನು ಬಂದಿತ್ತು 19ರಲ್ಲಿ, ಸಾರಿ, ಅದಕ್ಕಿಂತ ಹೆಚ್ಚು ಮತದಲ್ಲಿ ನಾವು ನಮ್ಮ ವಾರ್ಡಿಂದ ಬಹುಮತ ಗೆಲ್ಲಿಸ್ಕೊಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಚುನಾವಣೆ 19. ಹಾಂ ಓಕೆ, ಇಲ್ಲಿ ಪ್ರಮುಖ ಸಮಸ್ಯೆಗಳೇನಿದೆ ಸರ್ ಈ ಒಂದು ಜಾಲಹಳ್ಳಿ ಭಾಗದಲ್ಲಿ?
ಸರ್, ಇವಾಗ ಪ್ರಮುಖ ಸಮಸ್ಯೆ ಇವಾಗ ನೀರಿನ ಸಮಸ್ಯೆ ತುಂಬ ಇದೆ.
ಓಕೆ.
ಈ ಸಿದ್ಧಾರ್ಥ ನಗರ ಆಗಲಿ, ನಮ್ಮ ಜಾಲಹಳ್ಳಿ ಭಾಗದಲ್ಲಾಗಲಿ.
ಹ್ಞೂ ಹ್ಞೂ.
ಅದೇ ರೀತಿ ಇವಾಗ DK Suresh ಅವರು ಪ್ರತಿಯೊಂದು ದಿವಸನೂ ಟ್ಯಾಂಕರ್ ನೀರು, ಉಚಿತ ಟ್ಯಾಂಕರ್ ನೀರು ಬಿಡ್ತಾ ಇದ್ದಾರೆ.
Okay okay
so ಅದು ಇನ್ನೊಂದು ಎರಡು ದಿವಸದಲ್ಲಿ ಶುರು ಆಗುತ್ತೆ.
okay
ಅದು ಡೈರೆಕ್ಟಾಗಿ ಯಾರಿಗೇ ಇರಲಿ, ಅದು ನಾರ್ ಕಾಂಗ್ರೆಸ್ ನಾರ್ BJP, ಯಾರೇ ಅದು ಜನರಿಗೆ ನೀರಿಗೆ ಇದು ಅಭಾವ ಇದೆ ಇಲ್ಲಿ.
okay okay
ಆಮೇಲೆ ರೋಡ್ಸ್ ಪ್ರಾಬ್ಲಮ್ ಇದೆ.
ಓಕೆ
ಸ್ಥಳೀಯ MLA ಇಲ್ಲೇನು ಅಂತ ಇದು ಮಾಡಲಿಲ್ಲ, ಕೆಲಸ ಮಾಡಲಿಲ್ಲ.
ಓಕೆ. ಹ್ಞೂ
ಸೊ ಅದರಿಂದ ಎಲ್ಲ ಪೆಂಡಿಂಗ್ ವರ್ಕ್ ಇದೆ, ಎಲ್ಲ ಅರ್ಧಂಬರ್ಧ ವರ್ಕ್ ಇದೆ.
ಹ್ಞೂ ಹ್ಞೂ
ಸೊ ಅದನ್ನು ರಾಜ್ಯ ಸರ್ಕಾರದ ಮೇಲೆ ಹೇಳ್ತಾರೆ.
ಹ್ಞೂ.
ಸೊ ಇಷ್ಟು ವರ್ಷದಿಂದ ಏನು ಮಾಡಿದ್ರು, 9-10 ವರ್ಷದಿಂದ ಏನು ಮಾಡ್ತಾಯಿದ್ದಾರೆ ಅವರು, ಇವಾಗ ಸರ್ಕಾರದ ಮೇಲೆ ಹೇಳ್ತಾ ಇದ್ದಾರೆ ಅವರು.
ಓಕೆ. ಹ್ಞೂ ಹ್ಞೂ ಹ್ಞೂ. ಓಕೆ, ನಮ್ಮ ಮೂಲಕ ಈ ಒಂದು ಜಾಲಹಳ್ಳಿ ಭಾಗದ ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಎಲ್ಲರೂ ನಾನು ಒಂದೇ ಒಂದು ಕಳಕಳಿಯ ಪ್ರಾರ್ಥನೆ, ಈ ಸಂಸತ್ ಚುನಾವಣೆ ಬರ್ತಾ ಇದೆ, ಆದ್ದರಿಂದ ಎಲ್ಲರೂ DK Suresh ಅಣ್ಣವ್ರಿಗೆ ಮತ ನೀಡಿ ಅವರು ಜಯಶೀಲನಾಗಿ ಮಾಡಬೇಕಾಗಿ ನಿಮ್ಮಲ್ಲಿ ಎಲ್ಲರಿಗೂ ಗ್ರಾಮಸ್ಥರಿಗೆ ಕೇಳ್ಕೊತೀನಿ. ಹಾಗೂ ನಮ್ಮ ಕೇಂದ್ರ ಸರ್ಕಾರ, ನಮ್ಮ ಕಾಂಗ್ರೆಸ್ ಸರ್ಕಾರ ಬರ್ತಿದೆ, ಅದು ನಿಶ್ಚಿತ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇದೇ ಶನಿವಾರ ನಮಗೆ ಗೃಹಲಕ್ಷ್ಮಿ, ಗೃಹಜ್ಯೋತಿದು, ಆಮೇಲೆ ಅಂಗವಿಕಲರದು, ಆಮೇಲೆ ವಿಧವೆ ಪೆನ್ಷನ್ ಅದ್ರದ್ದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ಎಲ್ಲ ಅಧಿಕಾರಿಗಳು ಇಲ್ಲಿ ಬರ್ತಾ ಇದ್ದಾರೆ ಜಾಲಹಳ್ಳಿ ಸರ್ಕಲ್ ವೀರ ಮದಕರಿ ನಾಯಕ ವೃತ್ತದಲ್ಲಿ. ದಯಮಾಡಿ ಎಲ್ಲ ಫಲಾನುಭವಿಗಳು ಇಲ್ಲಿ ಬಂದು ಅವ್ರವ್ರದ್ದು ಖಾತೆಗಳನ್ನ ಚೆಕ್ ಮಾಡಿಸ್ಬೇಕಾಗಿ ನಿಮ್ಮಲ್ಲಿ ಕೇಳ್ಕೊತೀನಿ. ಅದೇ ರೀತಿ ಭಾನುವಾರ 25ನೇ ತಾರೀಕು ಭಾನುವಾರ ಮಹಿಳಾ ದಿನಾಚರಣೆ ಹಮ್ಮಿಕೊಳ್ಳಲಾಗಿದೆ. ದಯವಿಟ್ಟು ಇದಕ್ಕೂ ಎಲ್ಲ ನನ್ನ ಕಾರ್ಯಕರ್ತರು, ಮುಖಂಡರು ಹಾಗೂ ಸಾರ್ವಜನಿಕರು ಇದಕ್ಕೆ ಕಾರ್ಯಕ್ರಮಕ್ಕೆ ಬರಬೇಕಾಗಿ ನಿಮ್ಮನ್ನೆಲ್ಲರನ್ನೂ ಕೇಳ್ಕೊತೀನಿ. ಇದೇ ರೀತಿ ವಂದನೆಗಳು. ಎಲ್ಲರೂ ಬಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಳ್ಳಬೇಕಾಗಿ ನಿಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.
ಅಲಿಯಾಸ್ ಕಿಟ್ಟಿ ಅವ್ರದ್ದು ಇವತ್ತು ಹುಟ್ಟುಹಬ್ಬ ಸಂಭ್ರಮ. ಸೊ ಈ ಹುಟ್ಟುಹಬ್ಬದಂದು ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಮೊದಲನೇ ಬಾರಿಗೆ ಕಿರಣ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ.
ಹಾಗೂ ದೇವರು ಆಯುಷ್ಯ, ಆರೋಗ್ಯ, ಯಶಸ್ಸು ಎಲ್ಲ ಕೊಟ್ಟು ಕಾಪಾಡಬೇಕು ಅವ್ರಿಗೆ.
ಮತ್ತು ಏನಂದರೆ ವಾರ್ಡ್ಗಳಲ್ಲಿ ಎಲ್ಲ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಾಗಲಿ, ಕಾರ್ಯಕರ್ತರ ಕುಂದುಕೊರತೆಗಳಾಗಲಿ ಭಾಗವಹಿಸ್ತಾ ಇದ್ದಾರೆ. ದೇವರು ಅದೇ ರೀತಿ ಶಕ್ತಿ ಕೊಟ್ಟು ಕಾಪಾಡಲಿ ಅವ್ರನ್ನ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವ್ರನ್ನ ಮುನ್ನಡೆಸ್ಕೊಂಡು ಹೋಗ್ಬೇಕಂತ ನಮ್ಮ ಆಸೆ. ಅದೇ ರೀತಿ ಇವತ್ತು ಸಂಜೆ ಕಾರ್ಯಕ್ರಮ ಇದೆ. ಸಂಜೆ ನಮ್ಮ ವಾರ್ಡ್ ಮಟ್ಟದಲ್ಲಿ ಕಾರ್ಯಕರ್ತರೆಲ್ಲ ಬರ್ತಾಯಿದ್ದಾರೆ. ಸಂಜೆ ಒಂದು ಕಾರ್ಯಕ್ರಮ ಚಿಕ್ಕದಾಗಿ ಒಂದು ಮನೆಯಲ್ಲೇ ಮಾಡ್ತಾಯಿದ್ವಿ. ಹಾಗಾಗಿ ದೊಡ್ಡವ್ರು ಯಾರನ್ನೂ ಇನ್ವೈಟ್ ಮಾಡಿಲ್ಲ. ಬೆಳಗ್ಗೆ ಮಾತ್ರ ಸಾಹೇಬರು, MP ಸಾಹೇಬ್ರ ಹತ್ರ ಹೋಗಿ, ಸುರೇಶ್ ಅಣ್ಣ ಹತ್ರ ಹೋಗಿ ಕೇಕ್ ಸ್ವೀಟ್ ತಿನ್ನಿಸ್ಬಿಟ್ಟು ಆಶೀರ್ವಾದ ತೊಗೊಂಬಂದಿದ್ದಾರೆ. ಅದೇ ಅವ್ರಿಗೆ ಆಶೀರ್ವಾದ. ಪ್ಲಸ್ ಹನುಮಂತರಾಯಪ್ಪಣ್ಣವರು ಆಮೇಲೆ ಕುಸುಮ ಮೇಡಮ್ ಅವರೆಲ್ಲ ಬೆಳಗ್ಗೆ ವಿಶ್ ಮಾಡಿ ಅವ್ರಿಗೆ ಶುಭ ಹಾರೈಸಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಅವ್ರನ್ನೇ ಅದೇ ವಿಶ್ ಮಾಡ್ತೀನಿ. ಇನ್ನು ಹೆಚ್ಚಿನ ಆಯುಷ್ಯ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ವಿಶ್ ಮಾಡ್ತೀನಿ ಸರ್.
ಸೊ ಭಾಳಷ್ಟು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಸೊ ಇವರ ಮುಖ್ಯ ಪ್ರೇರಣೆ ಏನು ಸರ್ ಈ ಸಮಾಜ ಸೇವೆಗೆ?
ಸರ್, ಮುಖ್ಯ ಪ್ರೇರಣೆ ಏನಂದರೆ ವಾರ್ಡಲ್ಲಿ, ಯಾಕೆಂದರೆ ಇಲ್ಲಿವರೆಗೂ ಯಾರೂ ಆ ಥರ ಮಾಡಿರಲಿಲ್ಲ.
ಹೌದು.
ನಮ್ಮ ತಳಮಟ್ಟಕ್ಕೆ ಕಾರ್ಯಕರ್ತರ ಮಟ್ಟಕ್ಕೆ ಯಾರೂ ಬಂದಿರಲಿಲ್ಲ. ಕಾರ್ಯಕರ್ತರಿಗೆ ಬೇಗ ಕೈಗೆ ಸಿಗೋದಂದರೆ ಕಿರಣ್ ಅವರು ಕೈಗೆ ಸಿಗ್ತಾರೆ.
ಓಕೆ.
ಹೇಳಿದ್ರೆ ಒಂದು ಸಣ್ಣ ಪುಟ್ಟ ಕೆಲಸಗಳಾಗಲಿ, ಏನೋ ಒಂದು ಇದಾಗಲಿ, ಸಣ್ಣ ಪುಟ್ಟ ಕಾರ್ಯಗಳಲ್ಲಿ ಕಿರಣ್ ಅವರು ಕೈ ಜೋಡಿಸ್ತಾರೆ, ನಾವು ಕೈ ಜೋಡಿಸ್ತಾರೆ. ನಮ್ಮ ಕೈಲಾದ ಮಟ್ಟಿಗೆ ನಾವು ಮಾಡ್ತಾಯಿದ್ದೀರಿ.
ಓಕೆ.
ಯಾರೇ ಒಂದು ಪಬ್ಲಿಕಲ್ಲಿ ಯಾರೇ ಒಂದು ಬಂದು ಏನೋ ಒಂದು ಸಮಸ್ಯೆಗಳು ಹೇಳಿದ್ರು ತಕ್ಷಣ ಅಲ್ಲೇ ಹೋಗಿ ನಮ್ಮ ಸುರೇಶ್ ಅಣ್ಣವರ ಮುಂದಾಳತ್ವ ಅವ್ರ ಹೆಸರಲ್ಲಿ, ಕುಸುಮಾ ಮೇಡಮ್ ಅವ್ರ ಹೆಸರಲ್ಲಿ, ಹನುಮಂತರಾಯಪ್ಪಣ್ಣ ಹೆಸರಲ್ಲಿ ನಾವು ತಕ್ಷಣ ಹೋಗಿ ಎಲ್ಲ ಸ್ಪಂದಿಸ್ತೀವಿ.
ಓಕೆ.
ಹಾಗಾಗಿ ಜನಗಳ ಆಶೀರ್ವಾದನೂ ತುಂಬ ಚೆನ್ನಾಗಿದೆ ಈಗ. ಹಾಗಾಗಿ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ನಾವು ಪ್ರತಿಯೊಂದು ಜನಗಳಿಗೆ ಏನೇ ಸಮಸ್ಯೆ ಆಗಲಿ ತಕ್ಷಣ ಅಲ್ಲೇ ಹೋಗಿ ನಾವು ಅವ್ರಿಗೆ ಏನಾಗುತ್ತೋ ನಮ್ಮ ಕೈಲಿ ಮಟ್ಟಿಗೆ ನಾವು ಸ್ಪಂದಿಸ್ತಾ ಇದ್ದೀವಿ ಸರ್.